ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ವಿಜ್ಞಾನ ವಿಷಯದ ಅರ್ಧವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡೋಣ. ಈಗ ಆಲ್ರೆಡಿ ನಾನು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರದೊಂದಿಗೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆ ನಾಳೆ ಬರೆಯುವಂತಹ ಎಕ್ಸಾಮ್ಗೆ ಬಹಳ ಯೂಸ್ಫುಲ್ ಆಗುತ್ತೆ ಮತ್ತು ಎಷ್ಟೋ ಕ್ವಶನ್ಸು ರಿಪೀಟೆಡ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಫಸ್ಟ್ ಮೇನ್, ಕೆಳಗಿನವುಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಸೊ ಒಂದು ಕಾಯವು ಎ ಬಿಂದುವಿನಿಂದ ಚಲಿಸಲು ಪ್ರಾರಂಭಿಸಿ ವೃತ್ತಾಕಾರದಲ್ಲಿ ಚಲಿಸಿ ಪುನಃ ಎ ಬಿಂದುವನ್ನು ತಲುಪಿದರೆ ಅದರ ಸ್ಥಾನಪಲ್ಲಟ ಆಬ್ವಿಯಸ್ಲಿ 0 ಆಗಿರ್ತದೆ. 0ಗಿಂತ ಹೆಚ್ಚು, 0ಗಿಂತ ಕಡಿಮೆ ಯಾವುದಲ್ಲ, ಅದು 0ನೇ ಆಗಿರ್ತದೆ. ಹಾಗಾಗಿ ಆಪ್ಷನ್ ಆ is the right answer. ಜವದ ಅಂತಾರಾಷ್ಟ್ರೀಯ ಏಕಮಾನ. ಸೊ ಜವದ ಅಂತಾರಾಷ್ಟ್ರೀಯ ಅಂದರೆ ಸ್ಪೀಡ್. ಸೊ ಸ್ಪೀಡ್ನ ಏಕಮಾನ ಯಾವಾಗಲೂ ಮೀಟರ್ ಪರ್ ಸೆಕೆಂಡ್ ಆಗಿರ್ತದೆ. ಹಾಗಾಗಿ ಆಪ್ಷನ್ ಆ is the right answer. Next, Newton ಚಲನೆಯ ಎರಡನೇ ನಿಯಮದ ಗಣತಿ ಸೂತ್ರ. ಸೊ ಮ್ಯಾಥಮೆಟಿಕಲ್ ಎಕ್ಸ್ಪ್ರೆಷನ್ ಏನಪ್ಪ ಅಂದರೆ F is equals to ma ಆಗಿರುತ್ತೆ. ಹಾಗಾಗಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಎ ಸರಿಯಾದಂತಹ ಉತ್ತರ. ನಾಲ್ಕನೇ ಪ್ರಶ್ನೆ, ಬಂದೂಕಿನಿಂದ ಗುಂಡು ಹಾರಿಸಿದಾಗ ಗುಂಡು ಮುಂದೆ ಚಲಿಸಿ ಬಂದೂಕು ಹಿಂದೆ ಚಲಿಸುತ್ತದೆ. ಇದು ಯಾವ ನಿಯಮಕ್ಕೆ ಉದಾಹರಣೆ ಅಂದರೆ, ಸೊ ಚಲನೆಯ ಮೂರು ನಿಯಮಗಳಿದೆ, ಅದರಲ್ಲಿ ಮೂರನೇ ನಿಯಮ ಈ ಒಂದು ಉದಾಹರಣೆಯನ್ನು ಹೋಲ್ತದೆ. ಹಾಗಾಗಿ ಉತ್ತರ option E is the right answer. So ಇದಿಷ್ಟು ನಿಮಗೆ MCQನಲ್ಲಿ ಬರುತ್ತೆ. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸೊ ಪ್ರತಿ ಪ್ರಶ್ನೆಗೂ ಒಂದು ಅಂಕ. ಸಂವೇಗ ಎಂದರೇನು? ಆರನೇ ಪ್ರಶ್ನೆ, ಏಕರೀತಿಯ ಚಲನೆಯ ದೂರ ಕಾಲ ನಕ್ಷೆಯನ್ನು ರಚಿಸಿ. ಏಳನೇದು, ವೇಗ ಕಾಲ ನಕ್ಷೆಯ ಉಪಯೋಗವನ್ನು ಬರೆಯಿರಿ. ಸೊ ಇದೆಲ್ಲ ಒಂದು ಕ್ವಶನ್, ಒಂದು ಅಂಕದ ಕ್ವಶನ್ಸು. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಚಲನೆಯ ಸಮೀಕರಣಗಳನ್ನು ಬರೀರಿ. ಇಲ್ಲಿ ಮೂರನ್ನೂ ಬರೀಬೇಕಾಗುತ್ತೆ. V is equals to U plus half AT, ಇನ್ನೊಂದು V is equal to V square minus U square is equal to 2AS, S is equal to UT plus half AT square. So ಈ ಮೂರು ಸಮೀಕರಣಗಳನ್ನು ನೀವು ಬರಿಬೇಕಾಗುತ್ತೆ ಇಲ್ಲಿ. ನೆಕ್ಸ್ಟ್ ಸಂತುಲಿತ ಬಲ ಮತ್ತು ಅಸಂತುಲಿತ ಬಲಗಳಿಗಿರುವ ವ್ಯತ್ಯಾಸವನ್ನು ಪಟ್ಟಿ ಮಾಡಿ. ಅಂದರೆ ಬ್ಯಾಲೆನ್ಸ್ಡ್ ಫೋರ್ಸ್ ಮತ್ತು ಅನ್ಬ್ಯಾಲೆನ್ಸ್ಡ್ ಫೋರ್ಸ್. ಸೊ ಅವೆರಡನ್ನು ನೀವು ಪಟ್ಟಿ ಮಾಡಬೇಕಾಗುತ್ತೆ. ಒಟ್ಟು 4 ಅಂಕಗಳಲ್ಲಿಂದ ಸಿಗುತ್ತೆ. ನೆಕ್ಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 3 ಪ್ರಶ್ನೆಗಳಿರ್ತವೆ, ಪ್ರತಿ ಪ್ರಶ್ನೆಗೂ 3 ಅಂಕ. 10ನೇ ಪ್ರಶ್ನೆ, ಜವ ಮತ್ತು ವೇಗಗಳಿಗಿರುವ ವ್ಯತ್ಯಾಸವನ್ನು ತಿಳಿಸಿ. ಏಕರೂಪ ವೃತ್ತೀಯ ಚಲನೆ ಎಂದರೇನು? 11ನೇ ಪ್ರಶ್ನೆ, ಈ ಕೆಳಗಿನ ಯಾವ ಸಂದರ್ಭದಲ್ಲಿ ಹೆಚ್ಚಿನ ಬಲದ ಅಗತ್ಯತೆ ಕಂಡುಬರುತ್ತದೆ? 2 kg ದ್ರವ್ಯರಾಶಿ ಇರುವ ವಸ್ತುವಿಗೆ 5 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ನಷ್ಟು ವೇಗೋತ್ಕರ್ಷ ನೀಡುವಲ್ಲಿ ಅಥವಾ 4 kg ದ್ರವ್ಯರಾಶಿ ಇರುವ ವಸ್ತುವಿಗೆ 2 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ನಷ್ಟು ವೇಗೋತ್ಕರ್ಷ ನೀಡುವಲ್ಲಿ.
ನೆಕ್ಸ್ಟ್ 12ನೇ ಪ್ರಶ್ನೆ, 5 ನ್ಯೂಟನ್ನಷ್ಟು ಬಲವು M1 ದ್ರವ್ಯರಾಶಿಯ ಮೇಲೆ ವರ್ತಿಸಿದಾಗ 10 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ನಷ್ಟು ವೇಗೋತ್ಕರ್ಷವನ್ನು ಮತ್ತು M2 ದ್ರವ್ಯರಾಶಿಯ ಮೇಲೆ ವರ್ತಿಸಿದಾಗ 20 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ನಷ್ಟು ವೇಗೋತ್ಕರ್ಷವನ್ನು ಉಂಟು ಮಾಡುತ್ತದೆ. ಈ ಎರಡು ದ್ರವ್ಯರಾಶಿಗಳು ಒಟ್ಟುಗೂಡಲ್ಪಟ್ಟರೆ ಇದೇ ಬಲವು ಉಂಟು ಮಾಡಬಹುದಾದ ವೇಗೋತ್ಕರ್ಷವೆಷ್ಟು? ಸೊ ಇದಿಷ್ಟು 3 ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ 4 ಅಂಕಕ್ಕೆ 2 ಪ್ರಶ್ನೆಗಳಿದಾವೆ. 13ನೇ ಪ್ರಶ್ನೆ, ಕೆಳಗಿನ ವೇಗ ಕಾಲ ನಕ್ಷೆಗಳಲ್ಲಿ ಏಕರೂಪ, ಏಕರೂಪವಲ್ಲದ ಮತ್ತು ಸ್ಥಿರ ವೇಗೋತ್ಕರ್ಷ ನಕ್ಷೆಗಳನ್ನು ಗುರುತಿಸಿ. ಸೊ ಇಲ್ಲಿ 4 ನಕ್ಷೆಗಳಿದಾವೆ. ಇದು ಏಕರೂಪ ಚಲನೆಯನ್ನು ತೋರಿಸುವಂತಹದ್ದು, ಇದು ಸ್ಥಿರ ಚಲನೆ, ಸ್ಥಿರ ವೇಗೋತ್ಕರ್ಷವನ್ನು ತೋರಿಸ್ತಾ ಇದೆ. ಇದು ಏಕರೂಪವಲ್ಲದ ನಕ್ಷೆ ಆಗುತ್ತೆ. ಸೊ ಹಾಗಾಗಿ ಬರೆದ್ರೆ ನಿಮಗೆ ಇಲ್ಲಿ 4 ಅಂಕ ಸಿಗುತ್ತೆ. ನೆಕ್ಸ್ಟ್ 14ನೇ ಪ್ರಶ್ನೆ, ಅದರಲ್ಲಿ ಮೊದಲನೇದು, ಕೆಳಗಿನವುಗಳಲ್ಲಿ ಯಾವುದು ಹೆಚ್ಚಿನ ಒತ್ತಡವನ್ನು ಹೊಂದಿದೆ ಮತ್ತು ಏಕೆ ಕಾರಣ ತಿಳಿಸಿ. ಒಂದು ರಬ್ಬರ್ ಚೆಂಡ್ ಅಥವಾ ಅದೇ ಗಾತ್ರದಲ್ಲಿನ ಕಲ್ಲು, ಒಂದು ಬೈಸಿಕಲ್ ಅಥವಾ ರೈಲು, ಒಂದು 5 ರೂಪಾಯಿ ನಾಣ್ಯ ಅಥವಾ 1 ರೂಪಾಯಿ ನಾಣ್ಯ. ಸೊ ಇಲ್ಲಿ ನೀವು ನೀಟಾಗಿ ಜಡತ್ವದ ಮೇಲೆ ಈ ಪ್ರಶ್ನೆ ಇರುವಂಥದ್ದು ಬರೆದ್ರೆ ನಿಮಗೆ 4 ಅಂಕಗಳು ಸಿಗ್ತವೆ. ನೆಕ್ಸ್ಟ್ ರಸಾಯನಶಾಸ್ತ್ರಕ್ಕೆ ಬಂದಾಗ ಇಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ತವೆ ಅಂದರೆ, ಸೊ ಇಲ್ಲೂ ಸಹ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದೆ. 15ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಶುದ್ಧ ವಸ್ತು ಹಾಲು, ಇಟ್ಟಿಗೆ, ಗಾಳಿ, ಪಾದರಸ. ಇದರಲ್ಲಿ ಶುದ್ಧವಾದಂತಹ ವಸ್ತು ನಿಮಗೆ ಪಾದರಸವಾಗಿರ್ತದೆ. ನೆಕ್ಸ್ಟ್ 16ನೇ ಪ್ರಶ್ನೆ, 25 ಡಿಗ್ರಿ ಸೆಲ್ಸಿಯಸ್ ಅನ್ನು ಕೆಲ್ವಿನ್ಗೆ ಪರಿವರ್ತಿಸಿದಾಗ, ಸೊ 25 ಡಿಗ್ರಿಗೆ ಪ್ಲಸ್ 273 ಕೂಡಿಸಿದ್ರೆ ನಿಮಗೆ ಬರುವಂತಹದ್ದೇ 298. ಹಾಗಾಗಿ ಆ ಸರಿಯಾದಂತಹ ಉತ್ತರ. ನೆಕ್ಸ್ಟು 7th main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಮ್ಮ ಅಂಗೈ ಮೇಲೆ ಸ್ವಲ್ಪ ಅಸಿಟೋನ್ ಅಥವಾ ಪೆಟ್ರೋಲ್ ಬಿದ್ದಾಗ ತಂಪಿನ ಅನುಭವ ಆಗಲು ಕಾರಣ ಯಾಕೆಂತ ಹೇಳಿದ್ರೆ ಅಲ್ಲಿ ಎವಾಪರೇಷನ್ಸ್ ಆಗುತ್ತೆ, ಹಾಗಾಗಿ ಅಲ್ಲಿ ನಮಗೆ ತಂಪಿನ ಅನುಭವ ಆಗುತ್ತೆ. ಸೊ ನೀವಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಟಿಂಡಾಲ್ ಪರಿಣಾಮ ಎಂದರೇನು? ನೆಕ್ಸ್ಟ್ 8th main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಅಂಕದ ಪ್ರಶ್ನೆಗಳು. 19ನೇದು, ದ್ರವ್ಯದ ಕಣಗಳ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ. 20ನೇದು, ಕೆಳಗಿನವುಗಳಲ್ಲಿ ಧಾತುಗಳು, ಸಂಯುಕ್ತಗಳು ಮತ್ತು ಮಿಶ್ರಣಗಳನ್ನು ವರ್ಗೀಕರಿಸಿ. ಸೊ ಇದರಲ್ಲಿ ನೀವು ಸಪ್ರೇಟ್ ಮಾಡಬೇಕು. ಸೋಡಿಯಂ, ನೆಕ್ಸ್ಟ್ ಬೆಳ್ಳಿ, ಸಿಲಿಕಾನ್, ಇದೆಲ್ಲ ಇದು ಬಂದು ಧಾತುಗಳಾಗಿರ್ತದೆ. Next methane, carbon dioxide, so ಇದು ಬಂದು ಸಂಯುಕ್ತಗಳಾಗಿರ್ತದೆ. ಮಣ್ಣು, ಗಾಳಿ, ನೆಕ್ಸ್ಟ್ ರಕ್ತ, ಇದು ಒಂದು ಮಿಶ್ರಣವಾಗಿರ್ತದೆ. ನೆಕ್ಸ್ಟ್ 21ನೇ ಪ್ರಶ್ನೆ, ದ್ರವ್ಯದ ಸ್ಥಿತಿ ಬದಲಾವಣೆಗಳನ್ನು ಹೆಸರಿಸಿ. ಸೊ ಇಲ್ಲಿ ಘನದಿಂದ ದ್ರವಕ್ಕೆ, ದ್ರವದಿಂದ, ಸೊ ಇದು C and D ಇದು ಉತ್ಪತನ ಆಗಿರ್ತದೆ, ಸಾರಿ ಇದು ಉತ್ಪತನ ಆಗಿರ್ತದೆ, ಇ ಮತ್ತು ಎಫ್ ಉತ್ಪತನಗಳಾಗಿರ್ತವೆ. ಸೊ ಇಲ್ಲಿ ನೀವು ಬಾಷ್ಪೀಕರಣ, ಸೊ ಇಲ್ಲಿ ಘನೀಕರಣ, ನೆಕ್ಸ್ಟ್ ಇಲ್ಲಿ Evaporation and condensation. So ಅದನ್ನು ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ಉತ್ಪತನ ವಿಧಾನದ ಅಂದವಾದ ಚಿತ್ರವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ನೆಕ್ಸ್ಟ್ 9ನೇ ಮೇನಲ್ಲಿ 3 ಅಂಕದ 3 ಪ್ರಶ್ನೆಗಳಿದ್ದಾವೆ. ಘನ, ದ್ರವ ಮತ್ತು ಅನಿಲ ವಸ್ತುಗಳಿಗಿರುವ ವ್ಯತ್ಯಾಸವನ್ನು ಪಟ್ಟಿ ಮಾಡಿ. ಕಲೀಲ ದ್ರಾವಣ ಎಂದರೇನು, ಕಲೀಲದ ಗುಣಲಕ್ಷಣಗಳನ್ನು ಬರಿಬೇಕಾಗುತ್ತೆ. ನೆಕ್ಸ್ಟು ಒಂದು ಪರ್ಯಾಪ್ತ ದ್ರಾವಣವನ್ನು ತಯಾರಿಸಲು 36 ಗ್ರಾಂ ಸೋಡಿಯಂ ಕ್ಲೋರೈಡನ್ನು 100 ಗ್ರಾಂ ನೀರಿನಲ್ಲಿ 293 ಕೆಲ್ವಿನ್ ತಾಪದ ನೀರಿನಲ್ಲಿ ವಿಲೀನಗೊಳಿಸಬೇಕು. ಇದೇ ತಾಪದಲ್ಲಿ ಆ ದ್ರಾವಣದ ಸಾರತೆಯನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ 10ನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 4 ಅಂಕದ ಒಂದು ಪ್ರಶ್ನೆ. ಸೊ ಸಮಯ ಕಾರಣ ಕೊಡಬೇಕಿಲ್ಲಿ. ಸಮಯ ಕಳೆದಂತೆ ನ್ಯಾಪ್ತಲಿನ್ ಗುಳಿಗೆಗಳು ನಿಶೇಷವಾಗಿ ಮಾಯವಾಗ್ತವೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಉತ್ಪತನ ಕ್ರಿಯೆ ಹೊಂದುತ್ತೆ. ಘನ ವಸ್ತುವಿನಿಂದ ದ್ರವಕ್ಕೆ ಹೋಗದೆ ಅದು ಅನಿಲವಾಗಿ ಪರಿವರ್ತನೆ ಹೊಂದುತ್ತೆ. ಹಾಗಾಗಿ ಅಲ್ಲಿ ಉತ್ಪತನ ಕ್ರಿಯೆ ಆಗೋದ್ರಿಂದ ಅದು ನಿಶೇಷವಾಗಿ ಸಮಯ ಕಳೆದಂತೆ ಮಾಯ ಆಗುತ್ತೆ. ನಾವು ಬಿಸಿ ಚಹಾವನ್ನು ತಟ್ಟೆಯಿಂದ ವೇಗವಾಗಿ ಕುಡಿಯುತ್ತೇವೆ, ಆದರೆ ಲೋಟದಿಂದ ಕುಡಿಯಲು ಸಾಧ್ಯವಾಗುವುದಿಲ್ಲ. ಯಾಕೆಂದರೆ ಅಲ್ಲಿ ತಟ್ಟೆಗೆ ಹಾಕಿದಾಗ ಅಲ್ಲಿ ಒತ್ತಡ ಕಡಿಮೆ ಇರುತ್ತೆ, ಪ್ರೆಷರ್ ಕಡಿಮೆ ಇರುತ್ತೆ ಮತ್ತು ಅದು ಬೇಗ ಆವಿಯಾಗುತ್ತೆ. ಆದರೆ ಲೋಟದಲ್ಲಿದ್ದಾಗ ಅದು ತುಂಬ ಬಿಸಿ ಇರುತ್ತೆ, ಏಕೆಂದರೆ ಅಲ್ಲಿ ಏರಿಯಾ ಕಡಿಮೆ ಇರುತ್ತೆ, ಪ್ರೆಷರ್, ಹಾಗಾಗಿ ಏನಾಗುತ್ತೆ ಲೋಟದಲ್ಲಿ ಕುಡಿಯಲು ಸ್ವಲ್ಪ ನಿಧಾನ ಆಗುತ್ತೆ. ಬೇಸಿಗೆ ದಿನಗಳಲ್ಲಿ ಮಡಿಕೆ ನೀರು ತಂಪಾಗಿರ್ತದೆ, ಏಕೆಂದರೆ ಅವುಗಳ ಮೂಲಕ ರಂಧ್ರದಲ್ಲಿ ಏನಾಗುತ್ತೆ ವಾತಾವರಣದ ಬಿಸಿ ಏನಾಗುತ್ತೆ ಒಂದು ಚೇಂಜ್ ಆಗೋದ್ರಿಂದ ಅಲ್ಲಿ ಯಾವಾಗಲೂ ತಂಪಾಗಿರುತ್ತೆ. ಬಿಸಿ ಆಹಾರದ ವಾಸನೆಯನ್ನು ಬೇಗ ಗ್ರಹಿಸುತ್ತೇವೆ, ಆದರೆ ತಣ್ಣಗಿನ ಆಹಾರ ಗ್ರಹಿಸಲು ಸಾಧ್ಯವಿಲ್ಲ. ಯಾಕೆಂದರೆ ಬಿಸಿ ಆಹಾರದ ವಾಸನೆ ಅಂದರೆ ಅಲ್ಲಿ ಗಾಳಿ ಯಾದೃಚ್ಛಿಕವಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸ್ತದೆ. ಹಾಗಾಗಿ ಬಿಸಿ ಆಹಾರದ ವಾಸನೆ ಚೆನ್ನಾಗಿ ಗೊತ್ತಾಗುತ್ತೆ. ಆದರೆ ತಣ್ಣಗಿನ ಆಹಾರದಲ್ಲಿ ಯಾವುದೇ ರೀತಿಯ ವಾಸನೆ ಇರೋದಿಲ್ಲ, ಯಾಕೆಂದರೆ ಅಲ್ಲಿ ಯಾವುದೇ ರೀತಿಯ ಗಾಳಿ ಅದು ಚಲಿಸೋದು ಇರೋದಿಲ್ಲ. ಬಿಸಿ ಇದ್ದಾಗ ಮಾತ್ರ ಅಲ್ಲಿ ಸ್ಟೀಮೇ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಮೂವ್ ಆಗುತ್ತೆ. ನೆಕ್ಸ್ಟ್ ಜೀವಶಾಸ್ತ್ರಕ್ಕೆ ಬಂದರೆ ಇಲ್ಲಿ 11ನೇ ಮೇನಲ್ಲಿ 27ನೇ ಪ್ರಶ್ನೆ, ದೇಹದ ಚಲನವಲನಗಳಿಗೆ ಕಾರಣವಾದ ಅಂಗಾಂಶ ಯಾವುದು? ಅನುಲೇಪಕ, ಸಂಯೋಜಕ, ಸ್ನಾಯು, ನರ. ಸೊ ಚಲನವಲನಗಳಿಗೆ ಅಂತ ಬಂದರೆ ಅದು ಸ್ನಾಯು ಅಂಗಾಂಶ. ನೆಕ್ಸ್ಟ್ ಜೀವಕೋಶಗಳಲ್ಲಿ ನ್ಯೂಕ್ಲಿಯರ್ ಪೊರೆ ಇರೋದಿಲ್ಲ, ಪ್ರೋಕ್ಯಾರಿಯೋಟ್ಸ್, ಯುಕ್ಯಾರಿಯೋಟ್ಸು, ಶಿಲೀಂಧ್ರ ಆ್ಯಂಡ್ ಅಮೀಬಾ. ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ 1 ಅಂಕದ ಪ್ರಶ್ನೆಗಳು. 29ನೇ ಪ್ರಶ್ನೆ, ಕೋಶದ ಶಕ್ತಿ ಗ್ರಹ ಎಂದು ಕರೆಯಲ್ಪಡುವ ಕಣದಂಗ ಮೈಟೊಕಾಂಡ್ರಿಯಾ. ಹೃದಯದ ಸ್ನಾಯುಗಳ ನಿರ್ದಿಷ್ಟ ಕಾರ್ಯವೇನು? ನೀರಿನಲ್ಲಿ ನೆನೆಸಿಟ್ಟ ಕಾಳುಗಳು ಉಬ್ಬುತ್ತವೆ, ನಿಮ್ಮ ಉತ್ತರವನ್ನು ಸಮರ್ಥಿಸಿ. ನೆಕ್ಸ್ಟ್ 2 ಅಂಕದ ಪ್ರಶ್ನೆಗಳು. 32ನೇದು, ಕೆಳಗಿನವುಗಳಲ್ಲಿ ಅಂಗಾಂಶಗಳನ್ನು ಗುರುತಿಸಿ. ಚರ್ಮ, ಮೂಳೆ, ನಾಳಕೂರ್ಚಗಳು, ಮರದ ತೊಗಟೆ. ಸೊ ಇಲ್ಲಿಗೆ ಸ್ಕ್ಲೀರೆನ್ ಕೈಮಾ ಇರ್ತದೆ. ನಾಳಕೂರ್ಚಗಳು ಇದು ಫ್ಲೇರಂ ಸೊ ಮೂಳೆ ಮತ್ತು ಚರ್ಮ ಇದನ್ನು ನೀವು ಬರೀರಿ. ನರಕೋಶದ ಚಿತ್ರವನ್ನು ಬರೆದು ಭಾಗ ಗುರುತಿಸ್ಲಿಕ್ಕಿರುತ್ತೆ 2 ಅಂಕಕ್ಕೆ. ನೆಕ್ಸ್ಟ್ 14th ಮೇನಲ್ಲಿ 3 ಅಂಕದ ಪ್ರಶ್ನೆಗಳು. ಪಟ್ಟೆ ಸಹಿತ, ಪಟ್ಟೆರಹಿತ ಮತ್ತು ಹೃದಯದ ಸ್ನಾಯುಗಳ ಅಂದವಾದ ಚಿತ್ರವನ್ನು ಕೇಳಿದರೆ ಪ್ರತಿಯೊಂದಕ್ಕೂ ಒಂದೊಂದು ಅಂಕ. ಮತ್ತು ಸಸ್ಯ ಮತ್ತು ಪ್ರಾಣಿ ಜೀವಕೋಶಗಳಿಗಿರುವ ವ್ಯತ್ಯಾಸವನ್ನು ಬರೆಯಿರಿ. ಸಸ್ಯ ಜೀವಕೋಶದ ಅಂದವಾದ ಚಿತ್ರ ಬರೆದು ಕೋಶಭಿತ್ತಿ, ಕೋಶಕೇಂದ್ರ, ರಸದಾನಿ. ಸೊ ಈಸಿ ಇದೆ, 3 9 ಅಂಕವನ್ನು ಪಡ್ಕೊಳ್ಬೋದು. ನೆಕ್ಸ್ಟ್ ಲಾಸ್ಟ್ ಮೇನಿಗೆ ಬಂದರೆ 4 ಅಂಕದ 1 ಅಂಕ ಇದೆ. ಇಲ್ಲಿ ಪ್ರೊಕ್ಯಾರಿಯೋಟ್ಸ್ ಮತ್ತು ಯುಕ್ಯಾರಿಯೋಟ್ಗಳಿಗಿರುವ ವ್ಯತ್ಯಾಸವನ್ನು ಪಟ್ಟಿ ಮಾಡಿ. ಕೋಶಪೊರೆಯನ್ನು ಅರೆ ವ್ಯಾಪ ಪೊರೆ ಎಂದು ಕರೆಯಲು ಕಾರಣವೇನು? ಇವೆರಡರಿಂದ ನಿಮಗೆ 4 ಅಂಕ ಇರುತ್ತೆ. ನೆಕ್ಸ್ಟ್ ಲಾಸ್ಟ್ ಪ್ರಶ್ನೆ, ಝೈಲಮ್ ಮತ್ತು ಫ್ಲೋಯಂ ಅಂಗಾಂಶಗಳ ಕಾರ್ಯವೇನು? ಅವುಗಳ ವಿವಿಧ ಜೀವಕೋಶಗಳನ್ನು ಹೆಸರಿಸಿ ಅವುಗಳನ್ನು ಕಾರ್ಯಗಳನ್ನು ತಿಳಿಸಿ. ಸೊ ಎಷ್ಟೋ ಪ್ರಶ್ನೆಗಳ ಮಕ್ಕಳು ನಿಮಗೆ ಆ ಕ್ವಶನ್ ಪೇಪರ್, ಇವೆರಡೂ ಕ್ವಶನ್ ಪೇಪರನ್ನು ಓದ್ಕೊಳ್ಳಿ. 100% ನೀವು 60+ ಅಂಕಗಳನ್ನು ನೀವು ಗಳಿಸಲಿಕ್ಕೆ ಬಹಳಷ್ಟು ಯೂಸ್ ಆಗುತ್ತೆ ಇವೆರಡೂ ವೀಡಿಯೋಸ್ಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.